ಸರ್, ಇಲ್ಲೇನಕ್ಕೆ ಸರ್ ಬಾಳೆ ಗಿಡ ಎಲ್ಲ ಕಟ್ ಮಾಡಿ ಹಾಕಿದ್ರಿ ಅವಕ್ಕೆ?
ಸರ್ ಇದಕ್ಕೆ ಅಂದ್ರೆ ಬಾಳೆ ತ್ಯಾಜ್ಯ ಇರುತ್ತಲ್ಲ ಸರ್, ಮರಿಗಳು ಕೊಯ್ದ್ಬಿಟ್ಟು ಆ ಅಡಿಕೆ ಗಿಡ ಸುತ್ತಲೂ ಹಾಕೋದ್ರಿಂದ ಅಡಿಕೆ ಸುತ್ತಲೂ ಯಾವ ರೀತಿ ಕಳೆ ಬೆಳೆದಲ್ಲ ಸರ್.
ಹೌದೌದು ಸರ್. ಹಾಂ ಹಾಂ, ಕಳೆ ಬೆಳೆ ಎಲ್ಲ.
ಕಳೆ ಬೆಳೆಯೋದು ಒಂದೇದು ನಾವು ಬೆನಿಫಿಟ್.
ಹಾಂ ಸರ್.
ನಂತರ ಬೆನಿಫಿಟ್ ಅಂದ್ರೆ ಹಸಿರಲ್ಲಿ ಗೊಬ್ಬರ ಆಗುತ್ತೆ ಸರ್ ಅಡಿಕೆಗೆ, ಹಸಿರಲ್ಲಿ ಗೊಬ್ಬರ ಆಗತ್ತೆ.
ಹಾಂ ಹಾಂ, ಹೌದು ಸರ್.
ನಾ ಈಗ ಗೊಬ್ಬರ ಕೊಡೋದ್ರಿಂದ ನಾವು ಹೊರಗಿನ ಗೊಬ್ಬರ ಕೊಡೋಕ್ಕಿಂತ ನಮ್ಮಲ್ಲಿರೋ ಗೊಬ್ಬರನ ಕೊಡ್ಬೋದು.
ಹಾಂ, ಹೌದೌದು ಹೌದು
ನಮ್ಮಲ್ಲಿರೋ ತ್ಯಾಜ್ಯನ ನಾವು ಹೊರಗಡೆ ಹೋಗಿ ಸಾವಿರಾರು ರೂಪಾಯಿ ಕೊಟ್ಟು ಆ ಗೊಬ್ಬರ ಈ ಗೊಬ್ಬರ ತರೋಕ್ಕಿಂತ ನಮ್ಮಲ್ಲಿ ತ್ಯಾಜ್ಯ ಇರುತ್ತಲ್ವಾ, ಆ ತ್ಯಾಜ್ಯ ಮಾಡೋದೇ ಗೊಬ್ಬರ ಸರ್.
ಹೌದೌದು.
ನಾಲ್ಕು ತಿಂಗಳು ಸಸಿ ತಂದು ಹೆಚ್ಚಿದೆ.
ಹಾಂ, ನಾಲ್ಕು ತಿಂಗಳು ಹತ್ತಿದೆ
ಇವಾಗ ಇದು ನಾಟಿ ಮಾಡ್ಬಿಟ್ಟು ಒಂದ್ ವರ್ಷ ಎರಡು ತಿಂಗಳ ಸರ್ ಅದು.
ನಾಟಿ. ಓಕೆ ಸರ್, ಒಂದು ವರ್ಷ.
ಒಂದ್ ವರ್ಷ ಎರಡು ತಿಂಗಳು ಆಯ್ತು ಸರ್.
ಓಕೆ ಸರ್.
ಹಾ ಸರ್, ಈ ಸೈಜ್ ಬಂದಿದೆ ಇವಾಗ.
ಹಾಂ, ಚೆನ್ನಾಗಿ ಬಂದಿದೆ ಸರ್ ಗ್ರೋತು. ಸರ್ ನಮಸ್ಕಾರ.
ಸರ್ ನಮಸ್ಕಾರ
ಸರ್, ನಮ್ಮೊಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಸರ್, ನಮ್ಮ ಹೆಸರು ಶ್ರೀಕಾಂತ್ ಕಪೂರ್ ಅಂತ, ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಶೇಷಗಿರಿ ಗ್ರಾಮ ಸರ್ ನಾವು.
ಹಾಂ, ಓಕೆ ಸರ್.
ಹಾ
ಸರ್, ಈಗ ನೀವು ಜವಾರಿ ತಳಿಯ ಒಂದು ಅಡಿಕೆ ಬೆಳೀತಾ ಇದ್ದೀರಿ ಅಂತ ಗೊತ್ತಾಯ್ತು. ಇದು ಬೆಳೆಯೋದಕ್ಕೆ ಕಾರಣ ಅಥವಾ ಸ್ಫೂರ್ತಿ ಸರ್?
ಸರ್, ನಮ್ಮ ಸರೌಂಡಿಂಗ್ ಅಲ್ಲಿ, ನಮ್ಮ ಊರು ಅಥವಾ ನಮ್ಮ ವ್ಯಾಪ್ತಿಯಲ್ಲಿ ಹಾನಗಲ್ ತಾಲೂಕು ಮತ್ತು ಸೊರಬ ಸರೌಂಡಿಂಗ್ ಅಲ್ಲಿ ಸಾಗರ ತಳಿನೇ ಜಾಸ್ತಿ ಬೆಳಿತಾರೆ. ಸಾಗರ ತಳಿ ಎಲ್ಲರೂ ಬೆಳಿತಾರೆ ಅಂತ ಅನ್ಕೊಂಡ್ಬಿಟ್ಟು ನೋಡೋಣ, ಒಂದು ಸ್ಪೆಷಲ್ ಆಗಿ ಒಂದ್ ಟೈಮ್ ಬೆಳೆದು ನೋಡೋಣ ಅನ್ಕೊಂಡ್ಬಿಟ್ಟು ಚನ್ನಗಿರಿ ಮಾಡಿದ್ದೀನಿ ಸರ್ ನಾ ಇವಾಗ.
ಹಾಂ ಹಾಂ, ಓಕೆ. ಇದು ಎಲ್ಲಿಂದ ತಂದ್ರಿ ಸರ್?
ಭದ್ರಾ ಸರ ಭದ್ರಾವತಿ ತಾಲೂಕು ಅದರಳ್ಳಿ ಕ್ಯಾಂಪಿಂದ.
ಹದರಳ್ಳಿ ಕ್ಯಾಂಪ್, ಹದರದಳ್ಳಿ ಕ್ಯಾಂಪಿಂದ ಸರ್.
ಹಾ ಸರ್. ಹಾ, ಶಂಕರ ಮಠ ನಮ್ಮ ಸ್ನೇಹಿತರಿದ್ದಾರೆ, ಅವರು ನೋಡ್ಬಿಟ್ಟು ಒನ್ ಟೈಮ್ ಸ್ಯಾಂಪಲ್ ನೋಡಿ ಸರ್ ಅಂದ್ಬಿಟ್ಟು ಕೊಟ್ಟಿದ್ದಾರೆ ಸರ್ ಸಸಿನ.
ಹಾಂ ಸರ್. ಓಕೆ.
ಹಚ್ಚುವಾಗ ಇದು ಸರ್ ನಾಲ್ಕು ತಿಂಗಳು ಸಸಿ ಸರ್ ಇದು.
ಇದು ಇದು ಬರೀ ನಾಲ್ಕು ತಿಂಗಳು ಇಷ್ಟ ಹತ್ರ ಬೆಳೆದಿದ್ಯಾ?
ಅಲ್ಲ ಸರ್, ನಾಲ್ಕು ತಿಂಗಳು ಸಸಿ ತಂದು ಹೆಚ್ಚಿದೆ.
ಹಾಂ, ನಾಲ್ಕು ತಿಂಗಳು ಹತ್ತಿದೆ
ಇವಾಗ ಇದು ನಾಟಿ ಮಾಡ್ಬಿಟ್ಟು ಒಂದ್ ವರ್ಷ ಎರಡು ತಿಂಗಳ ಸರ್ ಅದು.
ನಾಟಿ. ಓಕೆ ಸರ್, ಒಂದು ವರ್ಷ.
ಒಂದ್ ವರ್ಷ ಎರಡು ತಿಂಗಳು ಆಯ್ತು ಸರ್.
ಓಕೆ ಸರ್.
ಹಾ ಸರ್, ಈ ಸೈಜ್ ಬಂದಿದೆ ಇವಾಗ
ಹಾಂ, ಚೆನ್ನಾಗಿ ಬಂದಿದೆ ಸರ್ ಗ್ರೋತು. ಸರ್, ಇದ್ರದ್ದು ಏನಾದರೂ ವಿಶೇಷತೆ ಇದೆಯಾ? ಈಗ ಹೈಬ್ರಿಡ್ ತಳಿ ಬೆಳೆಯೋದಕ್ಕಿಂತ ಇದನ್ನ ಬೆಳೆದ್ರೆ ಏನಾದರೂ ಲಾಭ ಅಥವಾ?
ಸರ್. ವಿಶೇಷ ಅಂದ್ರೆ ಸರ್ ಇದು ಆ ಮಾರಾಟ ಮಾಡೋಕ್ಕಿಂತ ನಾವೇ ವ್ಯಾಪಾರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸರ್.
ಹಾಂ ಹಾಂ
ಯಾಕಂದ್ರೆ ಹಸಿ ಅಡಿಕೆಯಿಂದ ಸಿಪ್ಪಿ ವರ್ಷದ ಅಡಿಕೆ ಹಸಿಕೆ ಅಡಿಕೆ ಇದಲ್ವಾ, ಅದು ಒಂದ್ ಕ್ವಿಂಟಲ್ ಹಸಿ ಅಡಿಕೆಗೆ ಇವಾಗ ಸುಮಾರು ಒಂದು ಹದಿನೈದು ಕೆಜಿ ಮೇಲೆ ಬರುತ್ತೆ.
ಹಾಂ ಹಾಂ ಹಾಂ
ಅದೇ ಸಾಗರ ಅಡಿಕೆ ಆದ್ರೆ ಹದಿನೈದು ಕೆಜಿಗಿಂತ ಸ್ವಲ್ಪ ಕಡಿಮೆ ಬರುತ್ತೆ.
ಹಾಂ ಹಾಂ ಹಾಂ
ಅಲ್ಲ, ವ್ಯಾಪಾರಸ್ಥರ ಒಂದು ಅನಿಸಿಕೆ ಇದು. ನೋಡೋಣ ಅಂದ್ಬಿಟ್ಟು ಒಂದು ಶಾಂಪಲ್ ನೋಡ್ಕೊಂಡು ಅಂದ್ಬಿಟ್ಟು ಒಂದ್ ಸ್ವಲ್ಪ ಒಂದು ನಮ್ಮ ಈ ಜಮೀನಲ್ಲಿ ಮಾಡಿದ್ದೀವಿ ಚನ್ನಗಿರಿಲಿ.
ಹಾಂ, ಓಕೆ ಸರ್.
ಅಲ್ಲಿ ಇನ್ನೊಂದ್ ಎರಡು ಎಕರೆ ಇದೆ, ಅದು ಸಾಗರ ಮಾಡಿದೀವಿ ಸರ್.
ಓಕೆ ಸರ್, ಈಗ ನೀವು ಮೂಲತಃ ಬರೀ ವ್ಯವಸಾಯನೇ ಮಾಡ್ತಿರೋದಾ ಅಥವಾ ಬೇರೆ ಏನಾದರೂ ಕೆಲಸ ಮಾಡ್ತಾ ಇದ್ದೀರಾ sir?
ಇಲ್ಲ ಸರ್, ವೃತ್ತಿಯಲ್ಲಿ ನಾವು ಪೊಲೀಸ್ ಕಾನ್ಸ್ಟೇಬಲ್, ಬಿಡುವಿನ ಸಮಯದಲ್ಲಿ ಕೃಷಿ ಮಾಡ್ತಾ ಇದ್ದೀವಿ ಸರ್.
ಓ ಓಕೆ ಸರ್. ಓಕೆ ಸರ್, ಈಗ ಪೊಲೀಸ್ ಕಾನ್ಸ್ಟೇಬಲ್ ಅಂದ ತಕ್ಷಣ ಎಲ್ಲರಿಗೂ ಏನು ಮೈಂಡಿಗೆ ಬರುತ್ತೆ ಅಂದ್ರೆ, ಒಳ್ಳೆ ಕೆಲಸ ಇದೆ, ಒಳ್ಳೆ ಸಂಬಳ ಬರುತ್ತೆ, ಇದ್ರ ಜೊತೆ ಈ ಮತ್ತೆ ಯಾಕಪ್ಪ ಆಯ್ತಾ ವ್ಯವಸಾಯ ಮಾಡ್ಬಿಟ್ಟು ಮೈಕೈ ನೋಯ್ಸ್ಕೊತಾನ, ಸಾಲ ಸಾಲ ಮಾಡ್ಕೊತಾನ ಅಂತಾರೆ. ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಸರ್?
ಸರ್ ಏನಿಲ್ಲ ಸರ್, ನಾವು ಮೂಲತಃ ಕೃಷಿ ಕುಟುಂಬ. ಈ ಕೃಷಿ ಎಲ್ಲರೂ ಎಂತ ಕೆಲಸ ಎಷ್ಟೇ ಸಂಬಳ ಬಂದ್ರು ಕೂಡ ಕೃಷಿಲಿರೋ ನೆಮ್ಮದಿ ಬೇರೆ ಯಾವ ವೃತ್ತಿಲಿ ಇಲ್ಲ.
ಹಾಂ ಹಾಂ
ಎಲ್ಲ ವೃತ್ತಿಲಿ ಇದೆ. ನಮ್ ಬಿಡುವ ಟೈಮಲ್ಲಿ ಯಾಕೆ ಸುಮ್ಮನೆ ಯಾಕೆ ಕೂತ್ಕೊಳ್ಳೋಣ, ಯಾಕೆ ಟೈಮ್ ಪಾಸ್ ಮಾಡೋಣ, ಜೀವನ ಯಾಕೆ ಹಾಳು ಮಾಡ್ಕೊಳ್ಳೋಣ, ಇರ್ಲಿ ಒಂದು ಮುಂದೆ ಒಂದು ಅಡಿಕೆ ತೋಟ ಇರ್ಲಿ, ನಮ್ಮ ಹೆಸರಲ್ಲಿ ಒಂದು ತೋಟ ಇರ್ಲಿ, ನಮ್ ಕೃಷಿ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಟೈಮ್ ಮೈಂಡ್ ಫ್ರೆಶ್ ಮಾಡ್ಕೊಳ್ಲಿಕ್ಕೆ ಒಂದ್ ಒನ್ ಅವರ್ ಬೆಲೆ ಏನೋ ಕೆಲಸ ಮಾಡ್ಬಿಟ್ರೆ ಮೈಂಡ್ ಏನೋ ನಮ್ಮ ಎಲ್ಲ ಫ್ರೆಶ್ ಫ್ರೆಶ್ ರಿಫ್ರೆಶ್ ಆಗ್ಬಿಡುತ್ತೆ.
ಹಾಂ ಸರ್, ಹೌದೌದು ಸರ್.
ತೋಟಕ್ಕೆ ಬಂದ್ರೆ ಒಂದು ರಿಫ್ರೆಶ್ ಆಗ್ಬಿಡುತ್ತೆ. ಅಷ್ಟು ಒಂದು ತೋಟಕ್ಕೆ ಒಂದು ಅಭಿಮಾನ ಇದೆ.
ಓಕೆ ಸರ್, ಈಗ ನೀವು ಆಲ್ಮೋಸ್ಟ್ ಈಗ ಹೇಳಿದ್ರಿ ಪೊಲೀಸ್ ಕಾನ್ಸ್ಟೇಬಲ್ ಅಂತೇಳಿ, ಆರಾಮ್ ಜಾಬ್ ಇತ್ತು. ಸೊ ಮತ್ತೆ ವ್ಯವಸಾಯ ಮಾಡ್ತೀನಿ ಅಂತ ಹೋದಾಗ ಮನೆಯವ್ರು ಏನಾದರೂ ಹೇಳಿದ್ರ ಸರ್?
ಇಲ್ಲ ಸರ್, ನಮ್ಮ ಮನೆಯವರು ಕೂಡ ಅವರು ಜಾಬ್ ಹೋಲ್ಡರು, ಅವರು ಕ ಸ್ಕೂಲ್ ಟೀಚರ್ ಸರ್.
ಹಾಂ ಸರ್. ಹಾಂ ಸರ್.
ಅವರು ಸಂಡೇ ಅಥವಾ ಸ್ಯಾಟರ್ಡೆ ವೀಕೆಂಡ್ ಇದ್ದಾಗ ಅವರು ಬರ್ತಾರೆ ಸರ್ ಕೆಲಸಕ್ಕೆ.
ಹಾಂ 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 ಓಕೆ ಸರ್.
ಹಾ, ಅವರು ಬಂದು ಎಲ್ಲ ಕಳೆ ಕೀಳೋದು, ಎಲ್ಲ ಕೆಲ ಗೊಬ್ಬರ ಹಾಕೋದು, ಎಲ್ಲ ಗೊನೆ ಅಂದ್ರೆ ಅಡಿಕೆ ಅಥವಾ ಬಾಳೆ ಏನೋ ವೇಸ್ಟೇಜ್ ಇದ್ರೆ ಅದೆಲ್ಲ ಕೀಳು ಅವರು ಮಾಡ್ತಾರೆ ಸರ್.
ಹಾಂ ಸರ್. ಓಕೆ.
ಹಾ, ಇಬ್ರು ನಾವು ಎಲ್ಲ ಸರ್ಕಾರಿ ನೌಕರಿ ಇದ್ರು ಕೂಡ ಬಿಡುವಿನ ಟೈಮಲ್ಲಿ ಮಾಡ್ತೀವಿ ಸರ್.
ಹಾಂ ಸರ್. ಓಕೆ.
ಯಾವುದೇ ಕಾರಣಕ್ಕೆ ಇಲ್ಲಿವರೆಗೂ ಜಾಸ್ತಿ ಆಳ ಹಚ್ಚೋದಿಲ್ಲ, ನಾವೇ ಮಾಡ್ತೀವಿ ಸರ್.
ಹಾಂ ಓಕೆ ಸರ್, ಈಗ ಇದು ಜವಾರಿ ತಳಿದು ಅಡಿಕೆ ಬೆಳೀತಾ ಇದ್ದೀನಿ ಅಂತ ಹೇಳಿದ್ರಿ, ಇದು ಎಷ್ಟು ವರ್ಷಕ್ಕೆ ನಿಮಗೆ ಅಡಿಕೆ ಬಿಡೋಕ್ಕೆ ಶುರು ಆಗುತ್ತೆ ಸರ್?
ಸರ್ ಇದು ಅವರು ನಮ್ಮ ಸ್ನೇಹಿತರು ಶಂಕರ್ ಹೇಳಿದ ಪ್ರಕಾರ ಸರ್, ಚೆನ್ನಾಗಿ ಬೆಳೆದ್ರೆ, ಚೆನ್ನಾಗಿ ನೀವು ಅವೆಲ್ಲ ಒಂದು ಉಪಚಾರ ಮಾಡಿದ್ರೆ ನಾಲ್ಕು ವರ್ಷಕ್ಕೆ ಸ್ಟಾರ್ಟ್ ಆಗಂತ ಹೇಳ್ತಾರೆ ಹಳ್ಳು.
ಹಾಂ ಸರ್. ಹಾಂ ಹಾಂ ಸರ್. ಒಂದು ನಾಲ್ಕು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ನಾಲ್ಕು ವರ್ಷಕ್ಕೆ ಹರಳು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಹರಳುವಾಗ ನಾವು ಕೊಡುವಂತ ಮೆಡಿಸಿನ್ ಪ್ಲಸ್ ಫುಡ್ ಮೇಲೆ ನಿಲ್ಬೋದು, ನಿಲ್ದೇ ಇರ್ಬೋದು.
ಹಾಂ ಹಾಂ Okay sir.
ನಮ್ ನಮ್ ಡಿಪೆಂಡ್ ನಮ್ಮ ಮೇಲೆ ಆಗತ್ತೆ.
ಓಕೆ ಓಕೆ ಸರ್, ಇದಕ್ಕೆ ಏನೇನು ಏನೇನು ಗೊಬ್ಬರ ಹಾಕಿದ್ದೀರಿ ಸರ್?
ಹೌದು ಸರ್. ಸರ್ ಸ್ಟಾರ್ಟಿಂಗ್ ನಾಟಿ ಮಾಡುವಾಗ ಆ ಬೇವಿನ ಹಿಂಡಿ ಹಾಕಿದೆ ಸರ್.
ಹಾಂ ಸರ್. ಬೇವಿನ ಹಿಂಡಿ ಹಾಕಿ.
ಬೇವಿನ ಹಿಂಡಿ ಮತ್ತು ಹೊಂಗೆ ಹಿಂಡಿ ಪ್ಲಸ್ ಸುಣ್ಣ ಎರಡು ಮಿಕ್ಸ್, ಮೂರು ಮಿಕ್ಸ್ ಮಾಡಿದ್ವಿ ಸರ್.
ಹಾಂ ಹಾಂ ಓಕೆ. ಹಾಂ
ಆಮೇಲೆ ನಂತರ ಈ ಒಂದು ಎರಡು ತಿಂಗಳ ನಂತರ ಗೊಬ್ಬರ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ ಸರ್.
ಓಕೆ ಸರ್, ಇಲ್ಲೇನಕ್ಕೆ ಸರ್ ಬಾಳೆ ಗಿಡ ಎಲ್ಲ ಕಟ್ ಮಾಡಿ ಹಾಕಿದ್ದೀರಿ ಅವಕ್ಕೆ?
ಸರ್ ಇದಕ್ಕೆ ಅಂದ್ರೆ ಬಾಳೆ ತ್ಯಾಜ್ಯ ಇರುತ್ತಲ್ಲ ಸರ್, ಮರಿಗಳು ಕೊಯ್ದ್ಬಿಟ್ಟು ಆ ಅಡಿಕೆ ಗಿಡ ಸುತ್ತಲೂ ಹಾಕೋದ್ರಿಂದ ಅಡಿಕೆ ಸುತ್ತಲೂ ಯಾವ ರೀತಿ ಕಳೆ ಬೆಳೆಯೋದಿಲ್ಲ ಸರ್.
ಹೌದೌದು ಸರ್. ಹಾಂ ಹಾಂ, ಕಳೆ ಬೆಳೆ ಎಲ್ಲ.
ಕಳೆ ಬೆಳೆಯೋದು ಒಂದೇದು ನಾವು ಬೆನಿಫಿಟ್.
ಹಾಂ ಸರ್.
ನಂತರ ಬೆನಿಫಿಟ್ ಅಂದ್ರೆ ಹಸಿರಲ್ಲಿ ಗೊಬ್ಬರ ಆಗುತ್ತೆ ಸರ್ ಅಡಿಕೆಗೆ, ಹಸಿರಲ್ಲಿ ಗೊಬ್ಬರ ಆಗತ್ತೆ.
ಹಾಂ ಹಾಂ ಹೌದು ಸರ್.
ನಾ ಈಗ ಗೊಬ್ಬರ ಕೊಡೋದ್ರಿಂದ ನಾವು ಹೊರಗಿನ ಗೊಬ್ಬರ ಕೊಡೋಕ್ಕಿಂತ ನಮ್ಮಲ್ಲಿರೋ ಗೊಬ್ಬರನ ಕೊಡ್ಬೋದು.
ಹಾಂ ಹೌದೌದು ಹೌದು
ನಮ್ಮಲ್ಲಿರೋ ತ್ಯಾಜ್ಯನ ನಾವು ಹೊರಗಡೆ ಹೋಗಿ ಸಾವಿರ ರೂಪಾಯಿ ಕೊಟ್ಟು ಆ ಗೊಬ್ಬರ ಈ ಗೊಬ್ಬರ ತರೋಕ್ಕಿಂತ ನಮ್ಮಲ್ಲಿ ತ್ಯಾಜ್ಯ ಇರುತ್ತಲ್ವಾ, ಆ ತ್ಯಾಜ್ಯ ಮಾಡೋದೇ ಗೊಬ್ಬರ.
ಹೌದೌದು. ನಮ್ಮ ತೋಟದಲ್ಲಿರುವಂಥ ಕಸನೇ ಬಳಸ್ಕೊಂಡು ನೀವು ಗೊಬ್ಬರ ಮಾಡ್ತಾ ಇದ್ದೀರಿ ಸರ್.
ಹೌದು ಸರ್, ಹೌದು ಸರ್, ಹೌದು ಸರ್.
ಈಗ ಅಡಿಕೆ ಹಾಕಿದ್ದೀರಲ್ಲ, ಎಷ್ಟು ಎಕರೆಯಲ್ಲಿ ಅಡಿಕೆ ಹಾಕಿದ್ದೀರಾ?
ಹಾಂ ಸರ್. ಸರ್ ಇದು ಇಪ್ಪತ್ತೈದು ಗುಂಟೆ ಅಡಿಕೆ ಇದೆ ಸರ್. ಇಪ್ಪತ್ತೈದು ಗುಂಟೆ ಇದೆ ಸರ್.
ಇಪ್ಪತ್ತೈದು ಗುಂಟೆಯಲ್ಲಿ. ಓಕೆ. ಇದು ಒಂದು ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರದಲ್ಲಿ ಬೆಳೆಸಿದ್ರೆ, ಸಾಲಿಂದ ಸಾಲಿಗೆ ಎಷ್ಟು ಅಂತರದಲ್ಲಿ ಬೆಳೆಸಿದ್ರೆ?
ಸರ್ ಸಾಲಿನ ಸಾಲಿಗೆ ಎಂಟು ಫೀಟ್ ಇದೆ, ಗಿಡದಿಂದ ಗಿಡಕ್ಕೆ ಒಂಬತ್ತು ಫೀಟ್ ಇದೆ ಸರ್.
ಹಾಂ Okay sir.
Total ಆಗಿ ನಾಲ್ಕುನೂರ ಎರಡು ಗಿಡ ಕೂತಿದೆ ಸರ್.
ನಾಲ್ಕುನೂರು ಗಿಡ ಕೂತಿದ್ದಾವೆ.
ನಾಲ್ಕುನೂರು ಗಿಡ ಕುಳಿತಿದೆ ಸರ್.
ಓಕೆ ಸರ್, ಈಗ ಅಡಿಕೆ ಮಧ್ಯೆ ಬೇರೆ ಏನೇನು ಹಾಕಿದ್ದೀರಿ ಸರ್ ನೀವು?
ಅಡಿಕೆ ಮಧ್ಯೆ ಸರ್ ನಾವು ಎರಡು ಒಂಬತ್ತು ಒಂಬತ್ತು ಒಂಬತ್ತರಿಂದ ಒಂಬತ್ತು ಅಡಿಕೆ ಅಲ್ವಾ, ಆ ಮಧ್ಯದಲ್ಲಿ ಬಾಳೆ ಇಟ್ಟಿದ್ವಿ ಸರ್.
ಹಾಂ ಸರ್. ಬಾಳೆ ಯಾವುದು ಸರ್ ಇದು ಬಾಳೆ?
ಬಾಳೆ ಇಟ್ಟಿದೆ. ಇದು ಸರ್ ಏಲಕ್ಕಿ ಬಾಳೆ ಸರ್. ಅದು ಏಲಕ್ಕಿ ಬಾಳೆ ಸರ್ ಅದು.
ಏಲಕ್ಕಿ ಬಾಳೆ. ಓಕೆ ಸರ್.
ಈಗೆಲ್ಲ ಒಂದು ಕಟಿಂಗ್ ಆಗಿದೆ ಬೇಸಿಗೆಯಲ್ಲಿ.
ಒಂದು ಕಟಿಂಗ್ ಆಗಿದೆ. ಓಕೆ.
ಈ ನೆಕ್ಸ್ಟ್ ಇವಾಗ ಗಣೇಶ ಚತುರ್ಥಿ ಮತ್ತು ಮಹಾನವಮಿಗೆ ಚಲೋ ಆಗುತ್ತೆ ಸರ್ ಇದು.
ಹಾಂ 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 ಸರ್.
ಎಲ್ಲ ಎಲ್ಲ ಹೊಡೆ ಹೂ ಆಗಿದೆ, ಹೂ ಸ್ಟಾರ್ಟ್ ಆಗಿದೆ. ಇಲ್ಲಿ ನೋಡ್ಬೋದು ನೀವು, ಹೂವು ಸ್ಟಾರ್ಟ್ ಆಗಿದೆ ನೋಡ್ರಿ, ಎಲ್ಲ ಗೊನೆ ಬಂದಿದೆ.
ಹಾಂ ಹೌದು ಸರ್.
ಇದೆಲ್ಲ ದಸರಾಕ್ಕೆಲ್ಲ ಕಟಿಂಗ್ ಬರುತ್ತೆ ಸರ್. ಒಳ್ಳೆ ಮಾರ್ಕೆಟ್ ಐತೆ.
ಹಾಂ
ಶ್ರಾವಣದಿಂದ ಒಳ್ಳೆ ನಮ್ಗೆ ಗುಡ್ ಮಾರ್ಕೆಟ್ ಸರ್. ಎಲ್ಲ ರೈತರಿಗೆ ಖುಷಿ ಅಂದ್ರೆ ಬಾಳೆ ಬೆಳೆದವ್ರಿಗೆ ಶ್ರಾವಣದಿಂದನೂ ಒಳ್ಳೆ ಮಾರ್ಕೆಟ್ ಬಾಳೆಗೆ.
ಹಾಂ ಹಾಂ sir. Okay
ನಮ್ಮ ಹೊಲದಲ್ಲೇ ಒಂದ್ ಸುಮಾರು ಎಂಬತ್ತರಿಂದ ನೂರು ರೂಪಾಯಿ ಕೊಟ್ಟು ತಗೊಂಡ್ ಹೋಗ್ತಾರೆ ಸರ್ starting ಹೋಲ್ಸೇಲೆ
okay okay sir, ಇಲ್ಲಿ ಸೆಣಬು ಬೆಳೆದಿದ್ರಲ್ಲ, ಯಾವ ಕಾರಣಕ್ಕೆ ಬೆಳೆದಿರ ಸರ್?
ಸರ್. ಸಣ್ಣ ಬಂದೆ ಬೆಳಿಲಿಕ್ಕೆ ನಾವು ಒಂದು ಮೂಲ ಫಸ್ಟ್ ಗೊಬ್ಬರಕ್ಕೂ ಸರ್, ಗೊಬ್ಬರ ಸರ್.
ಗೊಬ್ಬರಕ್ಕೆ ಬೆಳೆದಿರ?
ಯಾಕಂದ್ರೆ ಇದು ಎಲೆ ಉದುರ್ತಲ್ಲ ಸರ್, ಹಸಿರಲ್ಲಿ ಗೊಬ್ಬರ ಬರುತ್ತೆ ಸರ್.
ಹಾಂ ಹೌದು ಸರ್. ಹೌದು ಸರ್.
ಇದು ಸೆಣಬು ಸರ್.
ಹ್ಞೂ
ಈ ಸೆಣಬು ಹಾಕಿದ್ ನಾವು ಮಾರ್ಚ್ ಅಥವಾ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳು ಹಾಕಿದ್ವಿ ಸರ್.
ಹಾಂ ಹಾಂ
ಯಾಕಂದ್ರೆ ಸರ್ ಮುಂಗಾರಿಯಲ್ಲಿ ಕಳೆ ಬೆಳೆ ಜಾಸ್ತಿ ಬೀಳುತ್ತೆ ಮಳೆ ಹನಿಗೆ.
ಹೌದೌದು ಹೌದೌದು
ಮಳೆ ಹನಿಗೆ ಸರ್ ಎಂಥವು ಜೀವಿ ಆದ್ರೂ ಕೂಡ ಉತ್ಪತ್ತಿ ಆಗುತ್ತೆ, ಅಷ್ಟೊಂದು ಶಕ್ತಿ ಸರ್ ಮಳೆಗೆ.
ಹೌದೌದು ಹೌದು ಸರ್.
ಆ ಮೂ ಏಪ್ರಿಲ್ ಮೇ ತಿಂಗಳು ಯಾಕೆ ಹಾಕಿದ್ವು ಅದೇ ಉದ್ದೇಶ, ಒಳ್ಳೆ ಹನಿ ಬೀಳುತ್ತೆ, ಬಳೆ ಸಿರಿ ಮೊಳಕೆಲಿ ಅಂತ ಹೇಳ್ತಾರಲ್ಲ ಸರ್, ಹಾಗೆ ಮಳೆ ಹನಿಗೆ ಯಾವ್ದಾದ್ರು ಬೀಜ ಹುಟ್ಟುತ್ತೆ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಹಾಂ
ಹಾಗಾಗಿ ಮೇ ತಿಂಗಳು ಹಾಕಿದ್ವಿ ಸರ್ ಏಪ್ರಿಲ್ ಅಲ್ಲಿ.
ಹಾಂ ಸರ್.
ಆ ಯಾವ್ದು ಕಳೆ ಬೆಳೆ ಬೆಳೆಯೋಲ್ಲ ಸರ್ ಇದು. ಈಗ ಇದು ಇದು ಸಣ್ಣ ಬೆಳೆದಿಲ್ಲ ಸರ್.
Okay sir.
ಈ ಸರೌಂಡಿಂಗ್ ಯಾವ್ದು ಹುಲ್ಲು ಹುಲ್ಲಿಲ್ಲ ಸರ್, ಯಾವ್ದು ಕಾಡು ನಮ್ಗೆ ಬೇಕಾದ ಬೇಡದ ಹುಲ್ಲು ಯಾವ್ದು ಬೆಳೆದಿಲ್ಲ, ಅದು ಬೆಳೀತೆ.
ಹಾಂ ಸರ್. ಹೌದು. ಹೌದು ಸರ್.
ಪ್ಲಸ್ ಏನಕ್ಕಂದ್ರೆ ನಾವು ಇದನ್ನ ಪಶ್ಚಿಮ ದಿಕ್ಕಲ್ಲಿ ಹಾಕಿದ್ದೀನಿ ಸರ್. ಯಾಕಂದ್ರೆ ಎಲ್ಲಾ ದಿಕ್ಕಲ್ಲಿ ಗಿಟ್ಟಿದೆ, ಇದನ್ನ ಜಾಸ್ತಿ ಗ್ರೋತ್ ಬೆಳೆಸಿದ್ದೇನೆ.
ಹಾಂ.
ಯಾಕಂದ್ರೆ ಈ ಪಶ್ಚಿಮ ದಿಕ್ಕು ದಿಕ್ಕಿಂದ ಬೀಸುವ ಗಾಳಿನ ತಡೆಯುತ್ತೆ ಸರ್.
ಹಾಂ ಸರ್. ಹಾಂ ಹಾಂ ಹಾಂ.
ನಮಗೆ ಬಾಳೆ ರಕ್ಷಣೆ ಕೊಡ್ತಾ ಇದೆ.
ಓ, ಬಾಳೆ ಗಿಡಕ್ಕೆ ರಕ್ಷಣೆ ಆಗುತ್ತೆ.
ಹೌದು ಸರ್, ಮುಂಗಾರಲ್ಲಿ ಜಾಸ್ತಿ ಗಾಳಿ ಬಿಡುತ್ತಲ್ವಾ, ನಮಗೆ ಪ್ರೊಟೆಕ್ಷನ್ ಸರ್ ಇದು.
ಹಾಂ. ಹೌದು ಸರ್.
ಈ ಸುಮಾರು ಸುಮಾರು ಆರು ಫೀಟ್ ಹೈಟ್ ಇದೆ.
ಹಾಂ. ಹಾಂ ಹಾಂ ಸರ್.
ಆರು ಫೀಟ್ ಹೈಟ್ ನಮ್ ಗಾಳಿನ ಅವಾಯ್ಡ್ ಮಾಡುತ್ತೆ.
ಹೌದು ಸರ್.
ಹಾಗಾಗಿ ಸರ್ ಇಲ್ಲಿವರೆಗೂ ಯಾವ್ದು ನಮ್ ಬಾಳೆ ಗಿಡ ಬಿದ್ದಿಲ್ಲ, ಇಷ್ಟು ಗಾಳಿ ಬಿಟ್ಟರು ಕೂಡ.
ಹಾಂ. ಹೌದು ಸರ್.
ಯಾಕಂದ್ರೆ ನಾವು ಸುತ್ತಲೂ ಹಾಕಿದ್ದೇನೆ ಸರ್, ಫುಲ್ ಫುಲ್ ಸರೌಂಡಿಂಗ್ ಫುಲ್ ಒಂಥರ ಕಾಂಪೌಂಡ್ ತರ ಆಗಿದೆ ಅದು.
ಹೌದು ಹೌದು ಸರ್. ಓಕೆ ಸರ್.
ಯಾವ್ದು ದನಗಳು ಬರೋದಿಲ್ಲ, ಆಮ್ಯಾಕ ಯಾರು ತೋಟದಲ್ಲಿ ನುಗ್ಗೋದಿಲ್ಲ, ಒಂಥರ ಕಾಂಪೌಂಡ್ ತರ ಆಗಿದೆ ಸರ್ ಇದು.
ಹಾಂ. ಓಕೆ ಸರ್, ಈಗ ವ್ಯವಸಾಯ ಅಂದ್ರೆ ಈಗಲೂ ಸಹ ಬಹಳಷ್ಟು ಜನ ಮನೆ ಮಂದಿ ಎಲ್ಲ ಸಹಾಯ ಅಂತಾನೆ ಹೇಳ್ತಾರೆ ಸರ್. ಇದ್ರ ಬಗ್ಗೆ ತಾವೇನು ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್ ಯಾವುದೇ ಒಂದು ಕೆಲಸದಲ್ಲಿ ಲಾಭ ಇರುತ್ತೆ, ನಷ್ಟ ಇರುತ್ತೆ.
ಹಾಂ ಸರ್.
ಹಂಗೆ ಬಿಟ್ಟು ಲಾಭ ಇರುತ್ತೆ ಕೇವಲ ಅದೇ ಕೆಲಸ ಮಾಡ್ಬೇಕಂತೇನಿಲ್ಲ.
ಹಾಂ ಸರ್.
ಕೆಲ ಕೆಲವೊಂದು ಕೆಲಸ ನಷ್ಟ ಇರುತ್ತೆ ಬಿಟ್ಟು ಯಾರು ಮಾಡೋದಿಲ್ಲ, ನಿಲ್ಸೋದಿಲ್ಲ.
ಹಾಂ ಸರ್.
ಲಾಭ ಬರುತ್ತೆ, ಲಾಭ ಬಂದೇ ಬರುತ್ತೆ, ಲಾಸ್ ಆಗುತ್ತೆ, ಹಾಗಂತ ನಾವು ಬಿಡೋದಿಲ್ಲ.
ನಷ್ಟ. ಹಾಂ ಸರ್. ಹಾಂ ಸರ್.
ನಾವು ನಮ್ಮ ಕೆಲಸದಲ್ಲಿ ತಾಳ್ಮೆ ಇರ್ಬೇಕು ಸರ್.
ಹೌದು ಸರ್.
ಪ್ರತಿಯೊಂದು ಕೆಲಸದಲ್ಲಿ ನಾವು ಯಾವ ಕೆಲಸ ಮಾಡ್ತಾ ತಾಳ್ಮೆಲಿ ತಾಳ್ಮೆ ಇರ್ಬೇಕು ಕೆಲಸದಲ್ಲಿ, ಪ್ಲಸ್ ಶ್ರದ್ಧೆ ಇರ್ಬೇಕು ಸರ್, ಆಸಕ್ತಿ ಇರ್ಬೇಕು.
ಹಾಂ ಹಾಂ ಹಾಂ. ಹಾಂ ಸರ್.
ನಾವು ಹಂಗಾಗಿ ಒಂದೇ ಒಂದೇ ತಿಂಗಳಿಗೆ ನಮಗೆ ಫಸಲು ಬರಬೇಕು, ಒಂದೇ ತಿಂಗಳಿಗೆ ನಮ್ಗೆ ರಿಸಲ್ಟ್ ಬರಬೇಕು, ಒಂದೇ ತಿಂಗಳಿಗೆ ದುಡ್ಡು ಬರ್ಬೇಕಂದ್ರೆ ಆಗಲ್ಲ ಸರ್. ಕಾಯ್ಬೇಕು.
ಹೌದು sir.
ತಾಳಿದವನು ಬಾಳೆ ಅಂತ ಹೇಳಿದಾರೆ ಹಿರಿಯವರು.
Okay sir.
ತಾಳಿದವನು ಬಾಳಿದಾನ ಅಂತ ಅದು ಸ್ವಲ್ಪ ಟೈಮ್ ಬರುತ್ತೆ. ಪ್ರಕೃತಿ ಯಾವ್ದು ಕಾರಣಕ್ಕೂ ನಮಗೆ ಮೋಸ ಮಾಡೋದಿಲ್ಲ.
Okay sir.
ನಾವು ನಾವು ಮೋಸ ಮಾಡ್ಕೋಬಹುದು, ಪ್ರಕೃತಿ ಯಾವ ಕಡೆ ಮೋಸ ಮಾಡೋದಿಲ್ಲ. ಸ್ವಲ್ಪ ತಾಳ್ಮೆಯಿಂದ ಮಾಡಿದ್ರೆ, ಬುದ್ಧಿಶಕ್ತಿಯಿಂದ ಮಾಡಿದ್ರೆ ಎಲ್ಲಾ ಕೆಲಸದಲ್ಲೂ ನಾವು ಯಶಸ್ವಿ ಕಾಣ್ಬೋದು ಸರ್.
ಸರ್, ಈಗ ನೀವು ಅಡಿಕೆನ ಯಾವ ವಿಧಾನದಲ್ಲಿ ಹಾಕಿದ್ದೀರಿ ಸರ್?
ಸರ್ ಅಡಿಕೆಯನ್ನು ನಾವು ಆ ತೋಟಗಾರಿಕೆಯಿಂದ ಮಾಹಿತಿ ಪಡ್ಕೊಂಡ್ಬಿಟ್ಟು ಹಾಕಿದ್ವಿ ಸರ್.
ಹಾಂ ಸರ್. ಹಾಂ ಹಾಂ.
ಪ್ರತಿಯೊಂದು ಗಿಡ ನಾವು ನಾಟಿ ಮಾಡ್ಕೊಂಡ್ರೆ ಇಂತಿಷ್ಟು ಆಳ ಹೊಡಿಬೇಕಾಗತ್ತೆ.
ಹಾಂ ಹಾಂ.
ಅಡಿಕೆ ಒಂದು ತಂತು ಬೇರು ಸಸ್ಯ ಸರ್, ತಾಯಿ ಬೇರೆ ಇರೋದಕ್ಕೆ ಸರ್.
ಹೌದು ಸರ್. ಹೌದು ಸರ್.
ಹಾಲ್ ಆದ್ರಿಂದ ಕೃಷಿ ಇಲಾಖೆಯವರು ಏನು ಮಾರ್ಗಸೂಚನೆ ಮಾಡಿದಾರೆ ಸರ್, ಒಂದು ಅಡಿಕೆ ಗಿಡ ನೆಡಬೇಕಂದ್ರೆ ಮಿನಿಮಮ್ ಹನ್ನೆರಡು ಹನ್ನೆರಡು ಇಂಚ್ಗಿಂತ ಆಳ ಇರ್ಬೇಕು ಸರ್.
ಹಾಂ. ಹಾಂ. ಹಾಂ ಸರ್. ಹನ್ನೆರಡು. ಓಕೆ.
ಹನ್ನೆರಡು ಇಂಚ್ಗಿಂತ ಆಳ ಇರಬೇಕು.
ಹಾಂ ಸರ್.
ಯಾಕಂದ್ರೆ ಮುಂಬರುವ ದಿನಗಳಲ್ಲಿ ಮಣ್ಣಿನ ಸವೆತ ಅಥವಾ ಏನಾರು ಆಗುತ್ತೆ, ಗಿಡ ಬೀಳೋ ಚಾನ್ಸಸ್ ಇರುತ್ತೆ ಸರ್ ಗಾಳಿಗೆ.
ಹಾಂ ಹೌದು ಸರ್. ಹೌದು ಸರ್.
ಆದ್ರಿಂದ ನಾವು ಟ್ರಂಚ್ ಮಾಡಿದ್ವಿ ಸರ್. ನಾವು ಈ ಆಯ ಇರುತ್ತಲ್ವಾ, ಈ ನೋಡಿ ಕಾಲುವೆ ಸರ್ ಇದು.
ಹಾಂ. ಹಾಂ ಸರ್.
ಈ ಕಾಲುವೆಲಿ ಹಚ್ಚಿದ್ ಸರ್ ಅಡಿಕೆ.
ಹೌದು ಸರ್.
ನಾನು ತುಂಬಾ ಜನ ನಕ್ಕರು ಸರ್ ನಾನು ಮಾಡಿದ ಕೆಲಸನ.
ಹಾಂ ಹಾಂ. ಹಾಂ ಹಾಂ ಹಾಂ.
ಈ ಒಬ್ರು ಹಿರಿಯರು ಹೇಳಿದಾರೆ, ನಮ್ಮ ಐಡಿಯಾಗಳಿಗೆ ಯಾರು ನಗ್ತಾರೆ ಆ ಐಡಿಯಾಗಳು ಸಕ್ಸಸ್ ಆಗ್ತಾವ ಸರ್.
ಹಾಂ. ಹಾಂ. ಹೌದು ಸರ್.
ಬಟ್ ಎಲ್ಲ ಸಕ್ಸಸ್ ಆಗಲ್ಲ, ಸಕ್ಸಸ್ ಕಂಡ ಮೇಲೆ ನಾವು ಸಕ್ಸಸ್ ಅಂತ ಹೇಳ್ಬೋದು.
ಹಾಂ.
ನೋಡಿ ತಗ್ಗಿಲ್ ಹಾಕಿದ್ದೇನೆ ಸರ್.
ಓಕೆ.
ಹೋದ ವರ್ಷ ಜುಲೈಯಲ್ಲಿ ಫುಲ್ ಮಳೆ ಬಂತು ಸರ್.
ಹ್ಞೂ. ಹ್ಞೂ.
ಮಳೆ ಎಲ್ಲ ನಿಂತ್ಕೊಂಡಿತ್ತು.
ಹೌದು ಸರ್.
ಅವಾಗೆಲ್ಲ ಜನ ಎಲ್ಲ ಇವನು ಹುಚ್ಚ ಹುಚ್ಚ ಅನ್ನೋರು ಸರ್.
ಹಾಂ.
ಆದ್ರೆ ನಾವು ಯಶಸ್ವಿ ಆಗಿದ್ದೇನೆ ಸರ್.
ಹಾಂ ಹಾಂ.
ಆ ಥರ ಯಾಕಂದ್ರೆ ಜವಾರಿ ಅಡಿಕೆ ಸರ್ ಅದು, ಚನ್ನಗಿರಿ ಅಡಿಕೆಯಿಂದ ಯಾವ ಗುಣಿನ ಸಾಲಿಲ್ಲ ಸರ್.
ಹೌದು ಸರ್. ಹಾಂ.
ಆ ನಮ್ ನೀರಲ್ಲೇ ಎದ್ದು ಬಂದು ಸರ್, ಕೊಳಿಲಿಲ್ಲ ಸರ್ ಜಾಸ್ತಿ ಅದು.
ಅಂದರೆ ಕೊಳೆಯಲ್ವಾ ಸರ್ ಜಾಸ್ತಿ ನೀರು? ಹಾಂ ಹಾಂ.
ಇಷ್ಟು ನೀರು ಇದ್ಕೊಂಡ್ರು ನೋಡಿ ಸರ್, ಇದು ಕಾಲುವೆ ಇದು.
ಹೌದು ಸರ್.
ಈ ಕಾಲುವೆಯಲ್ಲಿ ಕೂಡ ಎದ್ದು ಬಂದು ಸರ್.
ಹೌದು ಸರ್.
ಟ್ರಂಚ್ ಮಾಡ್ಬಿಡಿ ಸರ್, ಜೆ ಸಿ ಬಿ ಹೋಗ್ಬಿಟ್ಟು ಟ್ರಂಚು.
ಹಾಂ.
ಈ ಕಾಲುವೆಯಲ್ಲಿ ಬಾಳೆ ಪ್ಲಸ್ ಅಡಿಕೆ ಎರಡು ನಾಟಿ ಮಾಡಿ ಅಡಿಕೆ.
ಬಾಳೆ ಮತ್ತು ಅದು ಅಡಿಕೆ. Okay sir. Okay sir, ಇಷ್ಟೊತ್ತು ನಮ್ಮ ಜೊತೆ ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು sir.
Thank you sir, thank you.